ತುಂಬಾ ಅದ್ಭುತವಾಗಿ ಮೂಡಿ ಬಂತು, ಧನ್ಯವಾದಗಳು.
ಧನ್ಯವಾದ.
ಮುಂದಿನ ಕಾರ್ಯಕ್ರಮ ನಮ್ಮ DVG ಅವರ ಕಗ್ಗ, ಒಂದ್ ಎರಡು ಕಗ್ಗನ ಹೇಳೋಣ ಅಂತ. ಇದು 806ನೇದು. ಗರ್ವ ಪಡದುಪಕಾರಿ ದರ್ಪ ಬಿಟ್ಟಧಿಕಾರಿ, ನಿರ್ವಿಕಾರದ ನಯನದಿಂ ನೋಳ್ಪುದಾರಿ, ಸರ್ವಧರ್ಮಾಧಾರಿ ನಿರ್ವಾಣ ಸಂಚಾರಿ, ಉರ್ವರೆಗೆ ಗುರುವವನು ಮಂಕುತಿಮ್ಮ. ಬ್ರಹ್ಮಾನುಭವವನ್ನು ಪಡೆದವನು ತನ್ನ ನಡವಳಿಕೆಯಿಂದ, ತನ್ನ ಉದಾಹರಣೆಯಿಂದ ಲೋಕದ ಜನಕ್ಕೆ ಗುರುವಾಗುತ್ತಾನೆ, ಮಾರ್ಗದರ್ಶಕನಾಗುತ್ತಾನೆ. ಅವನು ಕೇವಲ ತತ್ವವನ್ನು ಉಪದೇಶಿಸುವುದಿಲ್ಲ, ಅವನು ತನ್ನ ನಡವಳಿಕೆಯಿಂದ ಬ್ರಹ್ಮಾನುಭವವನ್ನು ಪಡೆಯಬೇಕೆಂದಿರುವವನು ಹೇಗಿರಬೇಕೆಂದು ಲೋಕಕ್ಕೆ ತೋರಿಸಿಕೊಡುತ್ತಾನೆ. ಅವನು ಲೋಕಕ್ಕೆ ಉಪಕಾರ ಮಾಡುತ್ತಾನೆ, ಆದರೆ ಅವನಿಗೆ ತಾನು ಉಪಕಾರ ಮಾಡುತ್ತಿದ್ದೇನೆ ಎಂಬ ಗರ್ವವಿರುವುದಿಲ್ಲ. ಅವನು ಅಧಿಕಾರ ಸ್ಥಾನದಲ್ಲಿದ್ದರೂ ದರ್ಪವನ್ನು ತೋರಿಸುವುದಿಲ್ಲ. ಲೋಕದ ಘಟನೆಗಳನ್ನು ಅವನು ನೋಡುತ್ತಾನೆ, ಆದರೆ ಅವನ ಬುದ್ಧಿ ಅವುಗಳಿಗೆ ವಿಕಾರ ಹೊಂದುವುದಿಲ್ಲ. ಬ್ರಹ್ಮವನ್ನೇ ತಿಳಿದವನಾದ್ದರಿಂದ ಅವನಿಗೆ ವಿಧಿ ನಿಷೇಧಗಳಿಲ್ಲ. ಅವನು ಧರ್ಮಕ್ಕೂ ಅಧರ್ಮಕ್ಕೂ ಅಧಿಕಾರಿಯಾಗಿರುತ್ತಾನೆ. ಏಕೆಂದರೆ ಬ್ರಹ್ಮವಸ್ತುವಿಗೋಸ್ಕರವೇ ಅವನು ಎಲ್ಲ ಕೆಲಸಗಳನ್ನು ಮಾಡುವುದರಿಂದ ಅವನು ಧರ್ಮಾಧರ್ಮಗಳನ್ನು ಮೀರಿದ ಅಧಿಧರ್ಮಿಯಾಗಿರುತ್ತಾನೆ. ಆತನು ಬ್ರಹ್ಮದಲ್ಲೇ ನೆಲೆಸಿರುವುದರಿಂದ, ಆತನ ಅಂತರಂಗವೆಲ್ಲ ಅದರಲ್ಲೇ ತಲ್ಲೀನನಾಗಿರುವುದರಿಂದ ಅವನು ನಿರ್ವಾಣ ಸಂಚಾರಿಯಾಗಿರುತ್ತಾನೆ ಅಂತ ನಮ್ಮ DVG ಅವರು ಹೇಳ್ತಾರೆ. ನಾನು ಇದೆಲ್ಲ ನೋಡ್ತಾ ಇದ್ದಾಗ ನನ್ ನೆನಪಾಗಿದ್ದು ನಮ್ಮ ರಾಮಾಯಣದಲ್ಲಿ ನಮ್ಮ ಮನೆಯವ್ರು ನಡ್ಸ್ಕೊತಾ ಇದಾರಲ್ಲ ವಿಶ್ವಾಮಿತ್ರರು ನೆನಪಾದ್ರು. ಮುಂದಿಂದು ಇನ್ನು ಒಂದು 973ನೇದು. ನಿನಗಾರು ಗುರುವಹರು ನೀನೊಬ್ಬ ತಬ್ಬಲಿಗ, ಉಣುತ ದಾರಿಯ ಕೆಲದಿ ಸಿಕ್ಕಿದೆಂಜಲನು ದಿನವ ಕಳೆ, ಗುರು ಶಿಷ್ಯ ಪಟ್ಟಗಳು ನಿನಗೇಕೆ, ನಿನಗೆ ನೀನೇ ಗುರುವೋ ಮಂಕುತಿಮ್ಮ. ತಿಮ್ಮಗುರು ಇದು ಪುಸ್ತಕದಲ್ಲಿ ಕಗ್ಗಕ್ಕೊಂದು ಕೈಪಿಡಿ ಅನ್ನೋ ಪುಸ್ತಕದಲ್ಲಿ ಅವರು ಅಂದ್ರೆ ಹಿಂದಿನದೆಲ್ಲ ಕಗ್ಗಗಳು ಮುಂದಿನ ಕೆಲವು ಪದ್ಯಗಳನ್ನು ತಮ್ಮನ್ನು ಕುರಿತು ಕೆಲವು ವಿಷಯಗಳನ್ನು ಹೇಳುತ್ತಾರೆ. ಅಂದ್ರೆ ಹಿಂದೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಹೇಳಿದ್ದಾರೆ, ಇವಾಗಿಂದ ಮುಂದೆ ಹೇಳೋದೆಲ್ಲ ತಮ್ಮ ಬಗ್ಗೆ ತಾವೇ ಹೇಳ್ಕೊತಾ ಇದ್ದಾರೆ ಅಂತ ಹೇಳ್ತಾರೆ. ಅವರನ್ನು ಜೀವನದ ಅರ್ಥವನ್ನು ಕುರಿತು, ಜೀವನದ ಪ್ರಯೋಜನವನ್ನು ಕುರಿತು, ಇಂದ್ರಿಯಗಳ ಮೂಲಕ ಪಡೆಯುವ ಜ್ಞಾನವನ್ನು ಕುರಿತು, ಪರತತ್ವವನ್ನು ಕುರಿತು, ಲೋಕದಲ್ಲಿ ನಡೆಯುವ ಕೆಡುಕು ಪಾಪ ಇವುಗಳನ್ನು ಕುರಿತು ನೂರಾರು ಪ್ರಶ್ನೆಗಳು ಕೊರೆಯುತ್ತಿದ್ದವು. ಅವುಗಳಿಗೆಲ್ಲ ತಾಳ್ಮೆಯಿಂದ ಉತ್ತರವನ್ನು ಕೊಡುವ ಗುರುವನ್ನು ಎಲ್ಲಿಂದ ತರಬೇಕು? ಆದ್ದರಿಂದ ಅವರು ತಮ್ಮನ್ನು ಕುರಿತು ತಾವೇ ನಿನಗೆ ಯಾರು ಗುರುವಾಗುತ್ತಾರೆ ಎಂದು ಪ್ರಶ್ನೆ ಕೇಳಿಕೊಳ್ಳುತ್ತಿದ್ದಾರೆ. ನೀನೊಬ್ಬ ತಬ್ಬಲಿಗ, ನಿನ್ನ ಬುದ್ಧಿಗೆ ಪೋಷಣೆಯನ್ನು ತಂದೆ ತಾಯಿಗಳು ಮಗುವಿಗೆ ಪೋಷಣೆ ಕೊಡುವಂತೆ ಯಾರೂ ಕೊಡಲಿಲ್ಲ. ನೀನು ದಾರಿಯಲ್ಲಿ ಬಿದ್ದಿದ್ದ ಎಂಜಲನ್ನು ತಿಂದು ಬೆಳೆದವನು. ಅಂದರೆ ಯಾರೋ ತಿಂದು ಬಿಸಾಕಿರೋ ಎಂಜಲ್ ಅಂತ ಅಲ್ಲ ಇದ್ರಲ್ಲಿ. ನಮ್ಮ ದೇಶದ ಬ್ರಹ್ಮರ್ಷಿಗಳು, ದಾರ್ಶನಿಕರು, ಚಿಂತಕರು ಮತ್ತು ಪಾಶ್ಚಾತ್ಯರ ತತ್ವಜ್ಞರು ಬರೆದ ಗ್ರಂಥಗಳಿಂದ ತಿಮ್ಮಗುರು ಜ್ಞಾನವನ್ನು ಸಂಪಾದಿಸಿಕೊಂಡಿದ್ದಾರೆ. ಅವರೆಲ್ಲರೂ ಯಾವುದನ್ನು ರುಚಿಯಾದುದು ಎಂದು ತಿಳಿದಿದ್ದರೋ ಇವರು ಅದನ್ನು ರುಚಿಯಾದದ್ದರೆಂದೇ ಅಂದ್ರೆ ಸ್ವೀಕರಿಸಿದ್ದಾರೆ. ಹೀಗೆ ಸಂಪಾದಿಸಿದ ಜ್ಞಾನವನ್ನು ಜೀವನಕ್ಕೆ ಅನ್ವಯಿಸಿಕೊಂಡು ದಿನಗಳನ್ನು ಕಳೆದಿದ್ದಾರೆ. ಆದ್ದರಿಂದ ಅವರು ನಿನಗೆ ಗುರು ಶಿಷ್ಯ ಪಟ್ಟಗಳೇಕೆ, ನಿನಗೆ ನೀನೇ ಗುರು ಎಂದು ಹೇಳಿಕೊಂಡಿದ್ದಾರೆ. ಅವರು ನಿರೂಪಿಸಿರುವ ದರ್ಶನ ಹೊಸದಲ್ಲವಾದರೂ ಅದು ಅವರು ಅಧ್ಯಯನದಿಂದ, ಚಿಂತನೆಯಿಂದ ಸಮನ್ವಯ ಮಾಡಿಕೊಂಡು ಸಂಪಾದಿಸಿದ್ದು ಅಂತ ಈ ಪುಸ್ತಕದಲ್ಲಿದೆ. ಧನ್ಯವಾದಗಳು. ಇನ್ನ ನಮ್ಮ ಇವತ್ತಿನ ಸಭೆಯ ಕಡೆಯ ಹಂತಕ್ಕೆ ಬಂದಿದ್ದೇವೆ. ವಂದನಾರ್ಪಣೆ ನಡೆಸ್ಕೊಡೋದಿಕ್ಕೆ ಯಾರಾದ್ರೂ ಲೀಲಾ ಮೇಡಮ್, ಮಾಲಿನಿ ಮೇಡಮ್ ಅಥವಾ ರಾಜೇಶ್ವರಿ ಅವರು ಯಾರಾದ್ರೂ ಮುಂದೆ ಬಂದ್ರೆ